ಯೇಸುವಿಗೆ ಸ್ತೋತ್ರ. ನಾನು ಬ್ರಿಜಿಟ್. ನಾನು ಎರ್ನಾಕುಲಂನ ಕೂನಮಾವ್ನಿಂದ ಬಂದಿದ್ದೇನೆ. ಎರಡು ಸಾವಿರದ ಹದಿನೈದರಲ್ಲಿ ಕೃಪಾಸನದ ಬಗ್ಗೆ ತಿಳಿದುಕೊಂಡೆ. ಒಡಂಬಡಿಕೆ ತೆಗೆದುಕೊಂಡರೂ ಕೂಡ ನಾನು ಒಡಂಬಡಿಕೆಯನ್ನು ಅಷ್ಟು ಸೀರಿಯಸ್ ಆಗಿ ತೆಗೆದುಕೊಳ್ಳಲಿಲ್ಲ. ಏಕೆಂದರೆ ನಾನು ಸ್ವಲ್ಪ ಮಾನಸಿಕಳಾಗಿದ್ದೆ. ನನ್ನ ಮೊದಲನೆಯ ಮದುವೆ ಅಷ್ಟು ಸಾರ್ಥಕವಾಗಿರಲಿಲ್ಲ. ಮದುವೆಯಾಗಿ ಹದಿನಾಲ್ಕು ವರ್ಷವಾಗಿದ್ದರೂ ನಮ್ಮ ಮದುವೆ ಜೀವನ ಸಂತೋಷಕರವಾಗಿರಲಿಲ್ಲ. ಕೊನೆಯ ವರ್ಷ ತುಂಬ ಮಾನಸಿಕೆಯಾದೆ. ನಾವು ಬೇರೆಯಾಗುವುದಕ್ಕೆ ತೀರ್ಮಾನಿಸಿದೆವು. ಅದಕ್ಕಿಂತ ಮೊದಲು ಕೃಪಾಸನಕ್ಕೆ ಬಂದು ಪ್ರಾರ್ಥನೆ ಮಾಡಿದೆವು. ನಂತರ ನಾವು ಬೇರೆಯಾದೆವು. ಪುನಃ ಎರಡನೇ ಮದುವೆಗೆ ನಾನು ಒಪ್ಪಿಕೊಳ್ಳಲಿಲ್ಲ. ನನ್ನ ತಂದೆ ತಾಯಿ ನನ್ನನ್ನು ಸ್ವಲ್ಪ ಫೋರ್ಸ್ ಮಾಡಿದ್ದರಿಂದ ಒಂದು ಸಲ ನೋಡೋಣ ಅಂತ ಒಪ್ಪಿಕೊಂಡೆ. ಎರಡು ಸಾವಿರದ ಹದಿನೈದು ಹತ್ತೊಂಬತ್ತರ ಅವಧಿಗೆ ಮದುವೆಯಾದೆ. ನನ್ನ ತಂದೆ ಇದಕ್ಕಿಂತ ಮೊದಲು ನ್ಯೂಸ್ ಪೇಪರ್ಗಳಲ್ಲಿ ವರ ಬೇಕಾಗಿರುವುದಾಗಿ ಹಾಕಿದರು. ತುಂಬ ವರಗಳು ಬಂದರೂ ಅವರ್ಯಾರಲ್ಲಿ ನನಗೆ ಆಸಕ್ತಿ ಇರಲಿಲ್ಲ. ಏಕೆಂದರೆ ನನ್ನ ಹದಿನಾಲ್ಕು ವರ್ಷ ಮದುವೆ ಜೀವನದ ಕಷ್ಟಕರವಾಗಿತ್ತು. ಪುನಃ ಕಷ್ಟಕ್ಕೆ ಒಳಗಾಗುವುದು ಇಷ್ಟವಿರಲಿಲ್ಲ. ಆದರೆ ದೇವರ ಕೃಪೆಯಿಂದ ಕೃಪಾಸನಕ್ಕೆ ಬಂದು ಪ್ರಾರ್ಥನೆ ಸಲ್ಲಿಸಿದೆ. ನಂತರ ಒಂದು ಒಳ್ಳೆ ವರ ನನಗೆ ಸಿಕ್ಕಿದರು. ನಂತರ ನಮ್ಮ ಮದುವೆಯಾಯಿತು. ಮದುವೆಯಾಗಿ ನಾಲ್ಕು ಐದು ತಿಂಗಳು ಸಂತೋಷವಾಗಿದ್ದೆವು. ಈಗಲೂ ಕೂಡ ಸಂತೋಷವಾಗಿದ್ದೇವೆ. ಆದರೆ ಐದು ತಿಂಗಳ ನಂತರ ಅಕ್ಟೋಬರ್ ತಿಂಗಳಿನಲ್ಲಿ ನಾನು ವೈದ್ಯಕೀಯ ತಪಾಸಣೆ ಮಾಡಿದಾಗ ನನ್ನ ಗರ್ಭದಲ್ಲಿ ಹಲವಾರು ಗೆಡ್ಡೆಗಳು ಕಾಣಿಸಿಕೊಂಡವು ಹಾಗೂ ಎರಡು ಅಂಡಾಶಯದಲ್ಲಿ ಗುಳ್ಳೆಗಳು ಇದ್ದವು. ನಾನು ನನ್ನ ಅತ್ತೆಗೆ ಹೇಳಲು ಹಿಂಜರಿದೆ. ಏಕೆಂದರೆ ನನ್ನ ಮೊದಲ ಮದುವೆ ಸಾರ್ಥಕವಿರವಾಗಿರಲಿಲ್ಲ. ಪುನಃ ನಾನು ಮಾನಸಿಕೆಯಾದೆ. ಯಾರ ಜೊತೆ ಬೆರೆಯುತ್ತಿರಲಿಲ್ಲ, ಮಾತನಾಡುತ್ತಿರಲಿಲ್ಲ. ಒಮ್ಮೆ ನನ್ನ ಕುಟುಂಬದ ಒಬ್ಬ ಸ್ನೇಹಿತರು ಹೇಳಿದರು, ಕೃಪಾಸನಕ್ಕೆ ಹೋಗಿ ಪ್ರಾರ್ಥನೆ ಸಲ್ಲಿಸು, ಒಡಂಬಡಿಕೆ ತೆಗೆ, ಬೇರೆ ಯಾವ ತಪಾಸಣೆ ಮಾಡಬೇಡ. ಏಕೆಂದರೆ ಆಗಾಗಲೇ ವೈದ್ಯರು ಹೇಳಿದ್ದರು ಗರ್ಭಕೋಶವನ್ನು ತೆಗೆಯಬೇಕಾಗುತ್ತದೆ, ಏಕೆಂದರೆ ಹಲವಾರು ಗೆಡ್ಡೆಗಳು ಇದ್ದಾವೆ. ಒಂದು ಗೆಡ್ಡೆಯ ತೂಕ ಹದಿಮೂರು ಪಾಯಿಂಟ್ ಏಳು ಸೆಂಟಿಮೀಟರ್ ಇತ್ತು. ಒಂದು ಮಗುವನ್ನು ಹೊರುವಷ್ಟು ದೊಡ್ಡದಾಗಿತ್ತು. ಗರ್ಭಕೋಶ ಮತ್ತು ಎರಡು ಅಂಡಾಶಯಗಳನ್ನು ತೆಗೆಯಬೇಕಾಗಿತ್ತು. ನನ್ನ ಗಂಡ ಮತ್ತು ಅತ್ತೆ ತುಂಬ ಅರ್ಥ ಮಾಡಿಕೊಳ್ಳುವವರಾಗಿದ್ದರು. ನಾನು ಕೃಪಾಸನಕ್ಕೆ ಬಂದು ಒಡಂಬಡಿಕೆ ತೆಗೆದೆ. ಫಾದರ್ ವಿ ಪಿ ಜೋಸೆಫ್ ನನ್ನ ಮೇಲೆ ಪ್ರಾರ್ಥನೆ ಮಾಡಿದರು. ಆಶೀರ್ವದಿಸಿದ ತೈಲವನ್ನು ಕೊಟ್ಟು ಹೊಟ್ಟೆಯ ಮೇಲೆ ಹಚ್ಚಲು ಹೇಳಿದರು. ಅದನ್ನು ನಾನು ಹಚ್ಚಿದ ನಂತರ ನನ್ನಲ್ಲಿ ಒಂದು ತರಹದ ಸಂತಸ, ಶಾಂತಿ ಉಂಟಾಯಿತು. ಮನೆಯಲ್ಲಿ ಎಲ್ಲರಿಗೂ ಸಂತೋಷವಾಯಿತು. ನನ್ನಲ್ಲಿ ಗೆಡ್ಡೆ ಇರುವುದು ನನ್ನ ಅತ್ತೆ ಕೂಡ ಮರೆತು ಹೋಗಿದ್ದರು. ಮತ್ತೆ ಹಾಗೆ ನಮ್ಮ ಜೀವನವನ್ನು ಮುಂದುವರಿಸಿದೆವು. ಅದಾದ ಮೇಲೆ ನನಗೆ ಯಾವ ತೊಂದರೆಗಳು ಇರಲಿಲ್ಲ. ಇದಾಗಿದೆ ನನ್ನ ಮೊದಲನೇ ಸಾಕ್ಷಿ. ನನ್ನ ಎರಡನೇ ಸಾಕ್ಷಿ, ನನ್ನ ತಂದೆ ಇಪ್ಪತ್ತು ವರ್ಷಗಳಿಂದ ಸೋರಿಯಾಸಿಸ್ ಎಂಬ ಕಾಯಿಲೆಯಿಂದ ಬಳಲುತ್ತಿದ್ದರು. ಈ ಬೇಡಿಕೆಯನ್ನು ಒಡಂಬಡಿಕೆಯಲ್ಲಿ ಇಟ್ಟಿದ್ದೆ. ಈ ಇಪ್ಪತ್ತು ವರ್ಷಗಳಿಂದ ನನ್ನ ತಂದೆ ತುಂಬಾ ಕಷ್ಟಪಡುತ್ತಿದ್ದರು. ಇಡೀ ದೇಹದ ಚರ್ಮ ಕಿತ್ತು ಹೋಗಿತ್ತು. ಮುಖ ತುಂಬಾ ಕೆಟ್ಟದಾಗಿ ಕಾಣುತ್ತಿತ್ತು. ಇಡೀ ದೇಹದಲ್ಲಿ ಎಲ್ಲಿಯೂ ಚರ್ಮ ಇರಲಿಲ್ಲ. ದೇಹವು ಕೆಂಪಾಗಿ ಕಾಣುತ್ತಿತ್ತು. ಶರ್ಟ್ ಹಾಕುವಾಗ ಎಲ್ಲ ಕಡೆ ರಕ್ತದ ಕಲೆಗಳು ಕಾಣುತ್ತಿದ್ದವು. ಅವರನ್ನು ನೋಡುವಾಗ ನಮಗೆ ತುಂಬಾ ದುಃಖವಾಗುತ್ತಿತ್ತು. ಅಲೋಪತಿ, ಆಯುರ್ವೇದ ಹಾಗೂ ಹೋಮಿಯೋ ಎಲ್ಲ ತರಹದ ಔಷಧಿಗಳನ್ನು ಮಾಡಿದೆವು. ಏನೂ ಫಲಕಾರಿಯಾಗಲಿಲ್ಲ. ನನ್ನ ತಾಯಿ ಹೇಳಿದರು, ಎಲ್ಲ ಔಷಧಿಗಳನ್ನು ನಿಲ್ಲಿಸೋಣ, ಆಶೀರ್ವದಿಸಿದ ತೈಲ, ಜೇನು ಹಾಗೂ ಉಪ್ಪನ್ನು ಉಪಯೋಗಿಸೋಣ ಎಂದರು. ಸ್ನಾನ ಮಾಡುವ ನೀರಿನಲ್ಲಿ ಬಕೆಟ್ನಲ್ಲಿ ಉಪ್ಪು ಹಾಕಿ ಸ್ನಾನ ಮಾಡುತ್ತಿದ್ದರು. ನಂತರ ಜೇನನ್ನು ಕುಡಿಯುತ್ತಿದ್ದರು ಹಾಗೂ ತೈಲವನ್ನು ಹಣೆಯ ಮೇಲೆ ಹಚ್ಚುತ್ತಿದ್ದರು ಮತ್ತು ನಾವು ದಿನಾಲೂ ಪ್ರಾರ್ಥಿಸುತ್ತಿದ್ದೆವು. ಕಾಲಕ್ರಮೇಣ ಅಂದರೆ ಮೂರು ವರ್ಷದಲ್ಲಿ ಅವರು ಸಂಪೂರ್ಣವಾಗಿ ಗುಣ ಹೊಂದಿದರು. ಚರ್ಮವು ಎಳೆ ಮಗುವಿನ ಚರ್ಮದಂತೆ ಕಾಣುತ್ತಿತ್ತು. ಆದರೆ ಈ ಪವಾಡವನ್ ಪವಾಡದ ಬಗ್ಗೆ ನಾನು ಸಾಕ್ಷಿ ಕೊಡಲಿಲ್ಲ. ಇದರಿಂದಾಗಿ ಕಳೆದ ಎರಡು ವಾರಗಳಿಂದ ಪುನಃ ನನ್ನ ತಂದೆಯ ಮೈ ಮೇಲೆ ಗುಳ್ಳೆಗಳು ಬರಲು ಶುರುವಾದವು. ಆಮೇಲೆ ನಾನು ಮಾತೆಯಲ್ಲಿ ಸಾಕ್ಷಿ ಕೊಡು ಕೊಡದಿದ್ದಕ್ಕಾಗಿ ಕ್ಷಮೆ ಕೇಳಿದೆ. ಇವತ್ತು ನನ್ನ ತಂದೆಯನ್ನು ಗುಣಿಪ ಗುಣಪಡಿಸಿದ್ದಕ್ಕಾಗಿ ಸಾಕ್ಷಿ ಕೊಡುತ್ತಿದ್ದೇನೆ ಮತ್ತು ಮಾತೆ ಮರಿಯಮ್ಮನವರು ಅವರಿಗೆ ಸ್ತೋತ್ರ. ಆಮೇಲೆ ಪುನಃ ಬಂದ ಕಾಯಿಲೆ ಗುಣವಾಗುತ್ತದೆ ಎಂದು ವಿಶ್ವಾಸವಿಟ್ಟೆ, ಅದು ಗುಣವಾಯಿತು. ಇನ್ನೊಂದು ಸಾಕ್ಷಿ, ನನಗೆ ಒಂದು ಮನೆ ಬೇಕೆಂದು ನನ್ನ ಕನಸಾಗಿತ್ತು. ಈಗಾಗಲೇ ನಮಗೆ ಒಂದು ಮನೆ ಇದೆ, ಆದರೆ ನನ್ನದೊಂದು ಸ್ವಂತ ಮನೆ ಬೇಕೆಂದಿದ್ದೆ. ಏಕೆಂದರೆ ನನಗೆ ಮನೆ ಒಳಗಡೆ ಸ್ವಲ್ಪ ಡೆಕೋರೇಷನ್ ಮಾಡಲು ಇಚ್ಛೆ. ಆದ್ದರಿಂದ ಈ ಬೇಡಿಕೆಯನ್ನು ಒಡಂಬಡಿಕೆಯಲ್ಲಿ ಇಟ್ಟಿದ್ದೆ. ಮೂರು ತಿಂಗಳಲ್ಲಿ ಆಗಾಗಲೇ ಕಟ್ಟಿದ ಮನೆ, ರೆಡಿಮೇಡ್ ಮನೆ ರೀಸನೇಬಲ್ ಪ್ರೈಸಿಗೆ ಸಿಕ್ಕಿತ್ತು. ಆ ಮನೆಯನ್ನು ಕೃಪಾಸನವಿಲ್ಲ ಎಂದು ಹೆಸರಿಟ್ಟೆ ಮತ್ತು ದೊಡ್ಡದಾದ ಮಾತೆಯ ಭಾವಚಿತ್ರವನ್ನು ಮನೆಯ ಮುಂದೆ ಇಟ್ಟೆ. ನನ್ನ ನಾಲ್ಕನೇ ಸಾಕ್ಷಿ, ನಾನು ಮತ್ತು ನನ್ನ ಗಂಡ ಊಟಿಯಲ್ಲಿ ಕೆಲಸ ಮಾಡುತ್ತಿದ್ದೆವು. ಅಲ್ಲಿ ನನ್ನ ಆರೋಗ್ಯದ ಸಮಸ್ಯೆ ನನಗೆ ಆರೋಗ್ಯದ ಸಮಸ್ಯೆ ಇದ್ದುದರಿಂದ ವಾಪಸ್ ಊರಿಗೆ ಬಂದೆ. ನಾನು ಟೀಚರ್ ಆಗಿದ್ದರಿಂದ ನಾನು ಕಲಿಸುತ್ತಿದ್ದ ಮೊದಲು ಕಲಿಸುತ್ತಿದ್ದ ಶಾಲೆಯಲ್ಲಿ ನನಗೆ ಪುನಃ ಕೆಲಸ ಸಿಕ್ಕಿತ್ತು. ಆದರೆ ನನ್ನ ಗಂಡ ಒಬ್ಬಂಟಿಯಾಗಿ ಊಟಿಯಲ್ಲಿ ಇದ್ದರು. ಪುನಃ ನಾನು ಒಡಂಬಡಿಕೆಯಲ್ಲಿ ಬೇಡಿಕೆ ಇಟ್ಟೆ. ಅವರಿಗೆ ನಲವತ್ತೇಳು ವರ್ಷವಾದದ್ದರಿಂದ ಅವರಿಗೆ ಕೆಲಸ ಸಿಗುವುದು ತುಂಬ ಕಷ್ಟವಾಗಿತ್ತು. ಅವರಿಗೆ ತುಂಬ ಎಕ್ಸ್ಪೀರಿಯನ್ಸ್ ಇದ್ದರೂ ಜಾಸ್ತಿ ವರ್ಷವಾದದ್ದರಿಂದ ಯಾರೂ ಕೆಲಸಕ್ಕೆ ತೆಗೆದುಕೊಳ್ಳಲಿಲ್ಲ ಕೊಳ್ಳುತ್ತಿರಲಿಲ್ಲ, ವಿಶೇಷವಾಗಿ ಎರ್ನಾಕುಲಂ ಮತ್ತು ತ್ರಿಶೂಲ್ ತ್ರಿಶೂರ್ನಲ್ಲಿ.
ನಾನು ಪ್ರಾರ್ಥನೆ ಮಾಡಿದೆ. ಮೂರು ತಿಂಗಳಲ್ಲಿ ನನಗೆ ಮನೆ ಸಿಕ್ಕಿತು, ಮೂರು ತಿಂಗಳಲ್ಲಿ ಕೆಲಸ ಸಿಕ್ಕಿತು ಹಾಗೂ ಮೂರು ತಿಂಗಳಲ್ಲಿ ನನ್ನ ಗಂಡನಿಗೂ ಕೂಡ ಕೆಲಸ ಸಿಕ್ಕಿತು. ಒಳ್ಳೆ ಪೊಸಿಷನ್ ಇರುವ ಕೆಲಸ ಸಿಕ್ಕಿತು. ನಿಜವಾಗಿಯೂ ಅಲ್ಲಿ ವೇಕೆನ್ಸಿ ಇರಲಿಲ್ಲ. ಒಬ್ಬ ಅಲ್ಲಿ ಒಬ್ಬರು ಸಡನ್ ಆಗಿ ಕೆಲಸ ಬಿಟ್ಟಿದ್ದರು. ಅವರಿಗೆ ಬೇರೆ ಕಡೆ ಕೆಲಸ ಸಿಕ್ಕಿತ್ತು. ಆ ಜಾಗದಲ್ಲಿ ನನ್ನ ಗಂಡನಿಗೆ ಕೆಲಸ ಕೊಟ್ಟರು. ಹಾಗೆ ಸುಮ್ಮನೆ ಇಂಟರ್ವ್ಯೂವಿಗೆ ಅಂತ ಹೋಗಿದ್ದರು. ನಲವತ್ತೇಳು ವರ್ಷವಾದ್ದರಿಂದ ಅವರಿಗೆ ಸಿಗುತ್ತದೋ ಎಂಬ ಭಯ ಇತ್ತು. ಹೋಟೆಲ್ನವರು ಅವರ ಕೆಲಸ ನೋಡುವುದಕ್ಕೋಸ್ಕರ ಒಂದು ದಿನ ಕೆಲಸ ಮಾಡಲು ಹೇಳಿದರು. ಗಂಡ ಕೆಲಸ ಮಾಡುವ ರೀತಿ ಎಲ್ಲರಿಗೂ ಇಷ್ಟವಾಯಿತು. ಕೆಲಸ ಸಿಕ್ಕಿತು. ದೇವರಿಗೆ ಸ್ತೋತ್ರ. ಮತ್ತು ನಾನು ಊರಿಗೆ ಊಟಿಗೆ ಹೋಗಿ ಬಂದ ಮೇಲೆ ನನಗೆ ತುಂಬ ಶೀತ ಮತ್ತು ನೆಗಡಿ ಇತ್ತು. ಹಗಲು ರಾತ್ರಿ ಕೆಮ್ಮುತ್ತಿದ್ದೆ. ರಾತ್ರಿ ನಿದ್ದೆ ಮಾಡಲು ಆಗುತ್ತಿರಲಿಲ್ಲ. ನನ್ನ ತಂದೆ ತಾಯಿಗೆ ಭಯ ಉಂಟಾಯಿತು. ನಂತರ ವೈದ್ಯರ ಹತ್ತಿರ ಹೋದೆವು. ವೈದ್ಯರು ಹೇಳಿದರು, ನಿಮೋನಿಯಾ ಸ್ಟಾರ್ಟ್ ಆಗಿದೆ, ಶ್ವಾಸಕೋಶಕ್ಕೆ ತೊಂದರೆಯಾಗಿದೆ, ಆದ್ದರಿಂದ ಆಸ್ಪತ್ರೆಗೆ ದಾಖಲಾಗಲು ಹೇಳಿದರು. ಮತ್ತೇನೆಂದರೆ ನನಗೆ ಔಷಧಿ ಆಗುತ್ತಿರಲಿಲ್ಲ, ಅಲರ್ಜಿ ಆಗುತ್ತಿತ್ತು. ವೈದ್ಯರಿಗೂ ಭಯ, ಏಕೆಂದರೆ ಯಾವ ಔಷಧಿ ಆಗುತ್ತಿರಲಿಲ್ಲ. ಒಂದು ವಾರ ದಾಖಲಾಗಿ ಎಂದು ಹೇಳಿದರು. ನನಗೆ ನನ್ನ ಸ್ಕೂಲಿಗೆ ಹೊಸದಾಗಿ ದಾಖಲಾಗಿರುವುದರಿಂದ ನನಗೆ ಒಂದು ವಾರ ರಜೆ ರಜೆ ತೆಗೆದುಕೊಳ್ಳಲು ಆಗುತ್ತಿರಲಿಲ್ಲ. ನಾನು ಮತ್ತು ನನ್ನ ತಾಯಿ ಪ್ರಾರ್ಥನೆ ಮಾಡಿದೆವು. ಆಶೀರ್ವದಿಸಿದ ತೈಲ, ಜೇನು ಮತ್ತು ಉಪ್ಪನ್ನು ಉಪಯೋಗಿಸಿದೆವು. ನಾನು ಮತ್ತು ನನ್ನ ತಾಯಿ ಆಸ್ಪತ್ರೆಗೆ ಹೋಗುವಾಗ ಬೈಬಲ್ ವಾಕ್ಯಗಳನ್ನು ಹೇಳುತ್ತಾ ಹೋದೆವು. ಅದು ಐಸಯ ಚಾಪ್ಟರ್ ಫಾರ್ಟಿ ಫೈವ್ ವಾಕ್ಯಗಳು ಎರಡು ಮತ್ತು ಮೂರು. ಅದೇನೆಂದರೆ, ನಿನ್ನ ಮುಂದೆ ಸಾಗುವೆನು ನಾನು, ಸಮ ಮಾಡುವೆನು ಬೆಟ್ಟಗುಡ್ಡಗಳನ್ನು, ಒಡೆದು ಹಾಕುವೆನು ಕಂಚಿನ ಕದಗಳನ್ನು, ಮುರಿದು ಬಿಡು ಬಿಡುವೆನು ಕಬ್ಬಿಣದ ಅಗುಳಿಗಳನ್ನು. ಹೆಸರು ಹಿಡಿದು ನಿನ್ನ ಕರೆಯುವ ಸರ್ವೇಶ್ವರ ನಾನು, ಕೊಡುವೆ ನಾನಿನಗೆ ಕತ್ತಲಲ್ಲಿ ಬಚ್ಚಿಟ್ಟ ಭಂಡಾರಗಳನ್ನು, ಗುಪ್ತ ಸ್ಥಳಗಳಲ್ಲಿ ಮರೆ ಮಾಡಿರುವ ನಿಧಿ ನಿಕ್ಷೇಪಗಳನ್ನು. ಈ ಪರಿ ಅರಿತುಕೊಳ್ಳುವೆ ನೀನು, ನಾನೇ ಇಸ್ರಾಯೇಲರ ದೇವರೆಂಬುದನ್ನು. ವೈದ್ಯರ ಕೊಠಡಿಗೆ ತಲುಪುವಾಗ ಅಲ್ಲಿ ನನಗೂ ಮತ್ತು ನನ್ನ ತಾಯಿಗೂ ಮಲ್ಲಿಗೆ ಹೂವಿನ ಪರಿಮಳ ಬಂತು. ಅಲ್ಲಿ ಯಾರನ್ನು ಯಾರೂ ಕೂಡ ನಮಗೆ ಕಾಣಿಸಲಿಲ್ಲ. ಇದು ಮಾತೆ ಮರಿಯಮ್ಮನವರ ನವರು ನಮಗೆ ದಾರಿ ಮಾಡಿ ಮಾಡಿದರು ಎಂದು ನಂಬಿದೆವು. ಅಲ್ಲಿ ವೈದ್ಯರು ಹೇಳಿದರು, ಆಸ್ಪತ್ರೆಗೆ ದಾಖಲಾಗುವುದು ಬೇಡ, ಔಷಧಿಯನ್ನು ಹತ್ತು ದಿನಕ್ಕೆ ತೆಗೆದುಕೊಳ್ಳಿ ಎಂದರು. ನಂತರ ಇದಾದ ಮೇಲೆ ನನ್ನ ಇನ್ನೊಂದು ಆಶೀರ್ವಾದವೇನೆಂದರೆ, ನನ್ನ ಪ್ರೈವೇಟ್ ಪಾರ್ಟಿನಲ್ಲಿ ದೊಡ್ಡದಾದ ಗೆಡ್ಡೆ ಕಾಣಿಸಿಕೊಂಡಿತ್ತು. ಅದನ್ನು ಡಾಕ್ಟರಿಗೆ ತೋರಿಸಲು ನನಗೆ ಇಷ್ಟವಿರಲಿಲ್ಲ. ನಾನು ಆಶೀರ್ವದಿಸಿದ ತೈಲವನ್ನು ಹಚ್ಚಿದೆ. ಮೂರು ದಿನಗಳಲ್ಲಿ ಗೆಡ್ಡೆ ಮಾಯವಾಯಿತು.
ದಯೆಯ ಕೆಲಸಗಳಿಗೋಸ್ಕರ ನಾನು ನನ್ನ ಸ್ಕೂಲ್ನಲ್ಲಿ ಮಕ್ಕಳಿಗೆ ಸಹಾಯ ಮಾಡುತ್ತೇನೆ. ಬಡವರಿಗೆ ಧನ ಸಹಾಯ ಹಾಗೂ ಬಟ್ಟೆಗಳನ್ನು ಹಂಚುತ್ತೇನೆ. ಕೃಪಾಸನದ ಪತ್ರಿಕೆಗಳನ್ನು ನಾನು ಕಲಿಸುವ ಶಾಲೆಯಲ್ಲಿ ಹಿಂದೂ ಶಿಕ್ಷಕರಿಗೂ, ನನ್ನ ನೆರೆಹೊರೆಯವರಿಗೂ ಹಾಗೂ ನನ್ನ ಚರ್ಚಿನವರಿಗೂ ಕೂಡ ವಿತರಿಸುತ್ತೇನೆ. ಒಡಂಬಡಿಕೆ ತೆಗೆದುಕೊಳ್ಳುವ ಮೊದಲು ನನ್ನಲ್ಲಿ ಅಷ್ಟೊಂದು ಮುಗ್ಧತೆ ಇರಲಿಲ್ಲ. ಅದಾದ ಮೇಲೆ ಯಾವತ್ತಾದರೂ ನಾನು ಮೊಬೈಲ್ ತೆಗೆಯುವಾಗ ಕೃಪಾಸನದ ವೀಡ್ ಸಾಕ್ಷಿಗಳನ್ನು ಮಾತ್ರ ನೋಡು ನೋಡುತ್ತೇನೆ. ನನ್ನ ಗಂಡ ಹೇಳುತ್ತಾರೆ, ಯಾವತ್ತೂ ಕೃಪಾಸನ ವಿಡಿಯೋಗಳನ್ನು ನೋಡುತ್ತೀಯಾ ಅಂತ. ನನಗೆ ಬೇರೆ ಯಾವುದರಲ್ಲಿ ಆಸಕ್ತಿ ಇರಲಿಲ್ಲ. ನನಗೆ ಶುಭ ಸಂದೇಶವನ್ನು ಓದಲು ಹಾಗೂ ಜಪಸರವನ್ನು ಹೇಳಲು ತುಂಬ ಇಷ್ಟ ಮತ್ತು ಕೃಪಾಸನದ ಮೆಡಲನ್ನು ಧರಿಸದೆ ಎಲ್ಲಿ ಹೋಗುವುದಿಲ್ಲ, ಏಕೆಂದರೆ ಅದು ನನಗೆ ಜೊತೆಗಾರನಾಗಿ ಇರುವುದು. ಎಲ್ಲಿಯಾದರೂ ಕಾಣೆಯಾಯಿತೆಂದರೆ ನನಗೆ ಹುಚ್ಚು ಹಿಡಿದಂತಾಗುತ್ತದೆ, ಏಕೆಂದರೆ ನನಗೆ ಮೆಡಲ್ ಶಕ್ತಿ ಮತ್ತು ಅನುಗ್ರಹ ನೀಡುತ್ತದೆ. ಯೇಸುವಿಗೂ ಅಮ್ಮ ಮರಿಯಮ್ಮನವರಿಗೂ ಧನ್ಯವಾದಗಳು.